ಅಧಿಕಾರಿಗಳು ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ಕಾರ್ಯಕರ್ತ ಬಂಧುಗಳಿಗೆ ನಾನು ಸ್ವಾಗತ ಮಾಡಿ, ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ವಿಷಯ, ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಸೋಲದೇವನಹಳ್ಳಿ ಭಾಗದಲ್ಲಿ, ಪಂಚಾಯಿತಿ ಭಾಗದಲ್ಲಿ ಮತ್ತು ಯಂಟಗಾನಹಳ್ಳಿ ಪಂಚಾಯಿತಿ ಭಾಗದಲ್ಲಿ ಮಾಡೋಕ್ಕೆ ಹೊರಟಿರ್ತಕ್ಕಂಥ ಸರ್ಕಾರ, ಇದನ್ನು ನಾವು ಕಡಾಖಂಡಿತವಾಗಿ ವಿರೋಧ ಪಡಿಸ್ತೇವೆ. ಯಾಕೆಂತಂತಂದರೆ ಅಲ್ಲಿ ಸುಮಾರು ಒಂದು 13ರಿಂದ 15 ದೊಡ್ಡ ಗ್ರಾಮಗಳಿದ್ದಾವೆ, ಆಮೇಲೆ ಒಂದು 22 ಸಣ್ಣ ಗ್ರಾಮಗಳಿದ್ದಾವೆ, ಒಂದು 6 ಕೆರೆಗಳಿದ್ದಾವೆ, ಒಂದು 32 ಪ್ರಮುಖ ದೇವಾಲಯಗಳಿದ್ದಾವೆ, ಮತ್ತು ಒಂದು 2,000ಕ್ಕೂ ಹೆಚ್ಚು ರೈತ ಕುಟುಂಬಗಳಿದ್ದಾವೆ. ಭಾಳ ಮುಖ್ಯವಾಗಿ ಇಲ್ಲಿ ಹಸುಗಳ ಸಾಕಾಣಿಕೆ, ಅದು ಪಶುಸಂಗೋಪನೆಯನ್ನು ನಮ್ಮ ಹೆಣ್ಮಕ್ಳು ಕೂಡ ಅದನ್ನೇ ನಂಬಿ ಜೀವನ ಮಾಡ್ತಕ್ಕಂಥ ಒಂದು ಹಸಿರು ವಲಯ ಇಲ್ಲಿ ನಾವು ಎದ್ದು ಕಾಣಿಸ್ತದೆ. ಹಾಗಾಗಿ ಮತ್ತು ಭಾಳ ಮುಖ್ಯವಾಗಿ ಹೆಸರಾಂತ ನಟಿಯರು ಲೀಲಾವತಿ ಅಮ್ಮನವರ ಒಂದು ಸ್ಮಾರಕ ಭವನವನ್ನು ನಾಳೆ ಉದ್ಘಾಟನೆ ಮಾಡೋದಕ್ಕೋಸ್ಕರ ಬರ್ತಾ ಇದ್ದಾರೆ ಸರ್ಕಾರದಿಂದ. ಹಾಗಾಗಿ ಅವರ ಒಂದು ಸ್ಮಾರಕ ಮತ್ತು ಅವರು ಮಾಡಿರ್ತಕ್ಕಂಥ ಒಂದು ಸೇವೆ, ಕಲಾ ಸೇವೆಗೆ ಕರ್ನಾಟಕ ರಾಜ್ಯದಲ್ಲಿ ಅತ್ಯುನ್ನತ ಪದವಿಯನ್ನು ಕೂಡ ಅವರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಅವು ಕೂಡ ಅಲ್ಲಿ ಸ್ಮಾರಕ ಭವನ ಕೂಡ ಮಾಡೋದಕ್ಕೆ ಹೊರಟಿದ್ದಾರೆ. ಅದರ ಜೊತೆ ಜೊತೆಗೆ ಕಾಲೇಜುಗಳು ಮತ್ತು ನಮ್ಮ ವಿದ್ಯಾಸಂಸ್ಥೆಗಳು, ಶಾಲೆಗಳು, ಭಾಳಷ್ಟು ಸಮುದಾಯ ಭವನಗಳು ಭಾಳಷ್ಟು ಹೆಚ್ಚಾಗಿ ಇರುವುದರಿಂದ ನಾವು ಸರ್ಕಾರಕ್ಕೆ ವಿರೋಧ ಪಡಿಸ್ತೇವೆ. ನಮ್ಮ ಪಕ್ಷದ ವತಿಯಿಂದ ಮತ್ತು BJP ಪಕ್ಷದ ವತಿಯಿಂದ ಇಬ್ಬರೂ ಕೂಡ ಸೇರಿ ಈ ಒಂದು ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇಲ್ಲಿ ಮಾಡಿಕೂಡ್ದು. ಯಾಕಂದರೆ ಇದು ಹಸಿರು ವಲಯ ಇದೆ, ಇಲ್ಲಿ ರೈತಾಪಿ ಜನಗಳು ಮತ್ತು ಭಾಳಷ್ಟು ಪಶುಸಂಗೋಪನೆಯನ್ನು ನಂಬ್ಕೊಂಡಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರಿದ್ದಾರೆ. ಹಾಗಾಗಿ ಈ ಒಂದು ನಮ್ಮ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಕಾರ್ಯಕ್ರಮವನ್ನು ಏನು ಮುಂದುವರಿಸ್ತಾ ಇದ್ದೀನಿ ಅದನ್ನು ತಾವು ಈ ಕೂಡಲೇ ಕಡಿತಗೊಳಿಸಬೇಕು ಅಂತ ಹೇಳ್ಬಿಟ್ಟು ನಾನು ಕಳಕಳಿಯಾಗಿ ಸರ್ಕಾರಕ್ಕೆ ಪ್ರಾರ್ಥನೆ ಮಾಡ್ತೇನೆ.
ಯಾರ್ಯಾರು ಜಮೀನನ್ನ ಮಾಡ್ಕೊಂಡು ಮಾಡ್ತಾರೆ ಇವೆಲ್ಲ ಯಾಕೆಂದ್ರೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಅನುಭವ ಇರ್ತದೆ. ಎಲ್ಲ ಪಾಪ ನಮ್ಮಂತ ಬಡಪಾಯಿಗಳು ಗೊತ್ತಿರಲ್ಲ. ಇನ್ನು ಜನಗಳು ಕೂಗಾಡ್ತೀವಿ ಮಾಡ್ತೀವಿ, ಬಟ್ ಆದ್ರೆ ಎಲ್ಲಿ KRDB acquire ಆಗುತ್ತೆ, ಎಲ್ಲಿ ಈ ತರ ಕಾಂಗ್ರೆಸ್ ಇದು ಸರ್ಕಾರದ ಅಧೀನದಲ್ಲಿ ಅಕ್ವೈರ್ ಮಾಡೋಂಥ ಜಾಗಗಳು ಬರ್ತಾವಂತ ಜಾಗಗಳು ಆಲ್ರೆಡಿ ಅಲ್ಲಿರ್ತಕ್ಕಂಥ ಸಚಿವರಿಗೆ, ಅಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ಕುಳಗಳಿಗೆ ಅಲಾಟ್ಮೆಂಟ್ ಆಗಿರ್ತದೆ. ಅದು ಸುಮಾರು 6 ತಿಂಗಳು ವರ್ಷದ ಮುಂಚೆ, ಒಂದು 2 ವರ್ಷದ ಮುಂಚಿತವಾಗಿ ಆ ಜಾಗಗಳಿಗೆ ಹೋಗೋದು, ಜಾಗ ತಗೊಳ್ಳೋದು, ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ಆ ಗೆಜೆಟ್ ಅಲ್ಲಿ ಇಟ್ಕೊಂಡು ಪಾಸ್ ಮಾಡ್ಬಿಟ್ಟು ಅಲೌನ್ಸ್ ಮಾಡೋದಲ್ಲಿ, ಇಲ್ಲ ನಾನು KRDB ಅಭಿವೃದ್ಧಿ ಮಾಡ್ತೀನಿ, ಇಲ್ಲ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮಾಡ್ತೀನಿ, ಇಲ್ಲಿ ಸರ್ಕಾರದ ಸಂಸ್ಥೆ ಕಟ್ತೀನಿ ಅಂತೇಳಿ ಅವರ ಜಾಗಗಳನ್ನ ಅಕ್ವೈರ್ ಮಾಡ್ಕೊಂಡು ದೊಡ್ಡ ದಂಧೆ ಈ ರಾಜ್ಯದಲ್ಲಿ ಯಾವ್ದಾದ್ರು ಕೂಡ ಐತೆ ಅಂದ್ರೆ ಈ ತರ ಸರ್ಕಾರದ ಸ್ವಾಧೀನ ಪಡಿಸ್ತಕ್ಕಂಥ ರೈತರನ್ನ ಒಕ್ಕಲುಗೊಳಿಸ್ತಕ್ಕಂಥ ಜಾಗಗಳನ್ನ ಅಕ್ವೈರ್ ಮಾಡ್ತಕ್ಕಂಥದ್ದು ಇರ್ತಕ್ಕಂಥ ಯಾವ್ದಾದ್ರು ದೊಡ್ಡ ಅವ್ಯವಹಾರ ಈ ರಾಜ್ಯದಲ್ಲಿ ಐತೆ ಅಂದ್ರೆ ಇದು ಈ ತರ ಜಮೀನು ಅಕ್ವೈರ್ ಮಾಡ್ತಕ್ಕಂಥ ಕೆಲಸ ಅಷ್ಟೇ. ಆದ ಕಾರಣ ಇದನ್ನ ಇಲ್ಲಿಗೆ ನಿಲ್ಲಿಸಬೇಕು. ಈ ತರ ಸುಳ್ಳು ಸುಳ್ಳು ಆಶ್ವಾಸನೆಗಳನ್ನ ಕೊಡ್ತಕ್ಕಂಥದ್ದನ್ನ ಶಾಸಕರು ನಿಲ್ಲಿಸಬೇಕು ಅಂತೇಳಿ ನಾನು ಮನವಿ ಮಾಡ್ಲಿಕ್ಕೆ ಬಯಸ್ತೀನಿ. ನೀವು ಹಿಂದೆ ಒಂದು ಮಾತು ಕೊಟ್ಟಿದ್ರಿ, ಸೋಲೂರನ್ನ ನೆಲಮಂಗಲಕ್ಕೆ ಸೇರ್ಪಡೆ ಮಾಡ್ಬಿಡ್ತೀವಿ ಅಂತ. ಏನಾದ್ರು ಬಾಲಕೃಷ್ಣ ಅವರ ಎದುರಾಕೊಂಡು ಸೋಲೂರು ತರಕ್ ಸಾಧ್ಯನಾ? ಅದು ಒಂದ್ ಮಾತು ಹೇಳ್ತೀರ ಹಾಗಾದ್ರೆ ನೋಡೋಣ, ಸೋಲೂರು ನಾವು ತಂದೆ ತರ್ತೀವಿ ಅಂತ ಚಾಲೆಂಜ್ ಮಾಡ್ತಿದ್ರಲ್ಲ, ಅದನ್ನ ಯಾಕೆ ಸುಮ್ಮನಾದ್ರಿ? ಯಾವುದೇ ಕಾರಣಕ್ಕೂ ಕೂಡ ಅದೇ ನಿಮ್ಮದಿಂದಲ್ಲ, 2010ರಿಂದ ಇಲ್ಲಿವರೆಗೂ ಕೂಡ ಯಾರ್ಯಾರ ಶಾಸಕರೆಲ್ಲರೂ ಕೂಡ ಪ್ರಯತ್ನ ಮಾಡ್ಕೊಂಡ್ ಬಂದ್ರು. ಬಟ್ ಅದು ಅಧಿವೇಶನದಲ್ಲಿ ಪಾಸ್ ಆಗಂತ ಕೆಲಸ ಆಗಲಿಲ್ಲ, ಪೆಂಡಿಂಗ್ ಇರ್ತೈತೆ. ಈ ನಿಮ್ಮ ಮನೆಗೆ ಬಂದ ಇದು ಅಷ್ಟೇ. ಬೇಕಾದ್ರೆ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ, ಎಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗ್ತಾ ಇರ್ತಕ್ಕಂಥದ್ದು ಬಾಲಕೃಷ್ಣವ್ರಿಗೂ ಗೊತ್ತು, ಇಲ್ಲಿರ್ತಕ್ಕಂಥ ಶ್ರೀನಿವಾಸರಿಗೂ ಗೊತ್ತು, ಅವರಿಬ್ಬರಿಗೂ ಚೆನ್ನಾಗಿ ಗೊತ್ತು. ನಾವೇನ್ ಹೇಳ್ತಾರಲ್ಲ, ನೀನು ಹೊಡೆದಂಗೆ ಹೊಡಿ ನಾನು ಮಾಡ್ದಂಗೆ ಮಾಡ್ತೀನಿ ಅಂತ ಗಾದೆ ಆ ಥರ ಮಾಡಕ್ಕೆ ಅಂತ ಹೊರಟವ್ರು ಅವರು. ವಿಮಾನ ನಿಲ್ದಾಣ ಅಂತ DK Shivakumar ಇಬ್ರು ಹೇಳ್ದಂಗೆ ಇವಲ್ಲೇ ನಿನ್ನಿಂದ ಆಯ್ತು, ನೀನ್ ನಾನು ನಿಲ್ಸ್ತೆ ಅಂತಕ್ಕಂಥ ಮಾತು ನಿಲ್ಲಿಸಿರಲ್ಲಪ್ಪ ಅಂತ ಒಂದ್ ಕಡೆ ಇಲ್ಲಿ ಕಿತ್ಕೊಡೋದು. ಅಲ್ಲಿ ಬಾಲಕೃಷ್ಣ ಅವ್ರು ಹೇಳ್ತಾರೆ, ಯಾರಾದ್ರೂ ಕೂಡ ಒಂದ್ ಹೇಳಲಿಕ್ಕೆ ಬಯಸ್ತೀನಿ, ಒಂದ್ ಕಡೆ ಹೇಳೋಣ, ನಮ್ಮಲ್ಲಿ ಜನಗಳನ್ನ ಒಕ್ಕಲೆ.